ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ಅಖಂಡ ದೀಪದ ಮಾಹಿತಿ, ದೀಪವನ್ನು ಹಚ್ಚುವುದು ಹೇಗೆ, ಮಂತ್ರಪಠಣ ಸಂಪೂರ್ಣ ಮಾಹಿತಿ ಇಲ್ಲಿದೆ. ನವರಾತ್ರಿಯ ಅಖಂಡ ದೀಪವನ್ನು ಹಚ್ಚಲು ಮೊದಲು ಗಣೇಶ, ಶಿವ ಮತ್ತು ಪಾರ್ವತಿ ದೇವಿಯನ್ನು ಸ್ಮರಿಸಿ ನಂತರ ಹಿತ್ತಾಳೆ, ಬೆಳ್ಳಿ ಅಥವಾ ಮಣ್ಣಿನ ದೀಪವನ್ನು ಬಳಸಿ. ಅದರ ಮೇಲೆ ಶುದ್ಧ ಬಟ್ಟೆ ಹಾಸಿ ಅಷ್ಟದಳ ಕಮಲದ ಚಿತ್ರ ಬರೆದು ದೀಪವನ್ನು ಇಡಿ. ಈ ದೀಪವನ್ನು ಒಂಬತ್ತು ದಿನಗಳ ಕಾಲ ಹಗಲು ರಾತ್ರಿ ಉರಿಯುವಂತೆ ನೋಡಿಕೊಳ್ಳಿ. ದೀಪವು ನಂದಿ ಹೋಗದಂತೆ ಎಣ್ಣೆ ಮತ್ತು ಗಾಳಿಯಿಂದ ರಕ್ಷಿಸಿ. ಅಖಂಡ ದೀಪವನ್ನು ಬೆಳಗಿಸುವಾಗ ನಿಮ್ಮ ಸಂಕಲ್ಪವನ್ನು ದೇವಿಗೆ ಅರ್ಪಿಸಿ ಮತ್ತು ದೀಪಕ್ಕೆ ಶತ್ರುವೃದ್ಧಿ ವಿನಾಶಂ ದೀಪಜ್ಯೋತಿ ನಮೋಸ್ತುತೆ ಎಂಬ ಮಂತ್ರವನ್ನು ಪಠಿಸಿ. ಅಖಂಡ ದೀಪ ಹಚ್ಚುವ ವಿಧಾನ. ಒಂದು, ದೀಪವನ್ನು ಬೆಳಗುವ ಮೊದಲು, ದೀಪ ಹಚ್ಚುವ ಮೊದಲು ಮೊದಲ ಪೂಜ್ಯ ಗಣೇಶನನ್ನು, ನಂತರ ಶಿವ ಮತ್ತು ಪಾರ್ವತಿ ದೇವಿಯನ್ನು ಸ್ಮರಿಸಬೇಕು. ಎರಡನೆಯದಾಗಿ ದೀಪದ ಆಯ್ಕೆ. ಹಿತ್ತಾಳೆ, ಬೆಳ್ಳಿ ಅಥವಾ ಮಣ್ಣಿನ ದೀಪವನ್ನು ಬಳಸಿ. ಮಣ್ಣಿನ ದೀಪಾರಾಧನೆಯಾದರೆ ಉರಿಯುವಾಗ ಎಣ್ಣೆ ಹೀರಿಕೊಳ್ಳದಂತೆ ರಾತ್ರಿಯಿಡೀ ನೀರಿನಲ್ಲಿ ನೆನೆಸಿಡಿ, ಆವಾಗ ಎಣ್ಣೆ ಹೀರುವುದಿಲ್ಲ. ಮೂರನೇದಾಗಿ ದೀಪ ಇಡುವ ಜಾಗ. ದೀಪವನ್ನು ನೆಲದ ಮೇಲೆ ಇಡಬಾರದು. ಬದಲಿಗೆ ಮರದ ಟೇಬಲ್ ಮೇಲೆ ಶುದ್ಧ ಬಟ್ಟೆ ಹಾಕಿ ಅದರ ಮೇಲೆ ಗುಲಾಬಿ ಅಥವಾ ಹಸಿ ಅಕ್ಕಿಯಿಂದ ಅಷ್ಟದಳದ ಕಮಲದ ಮಾದರಿ ಹಾಕಿ ದೀಪವನ್ನು ಬೆಳಗಿಸಿ. ನಾಲ್ಕನೆಯದಾಗಿ ಸಂಕಲ್ಪ ಮತ್ತು ದೇವಿಗೆ ಸಮರ್ಪಣೆ. ದೀಪ ಬೆಳಗುವ ಮುನ್ನ ನೀವು ಮಾಡುವ ಸಂಕಲ್ಪವನ್ನು ದೇವರಲ್ಲಿ ಅರ್ಪಿಸಿ. ನಂತರ ದೀಪವನ್ನು ದೇವಿಯ ಬಲಕ್ಕೆ ಇಡಿ. ಐದನೇದಾಗಿ ಅಖಂಡ ದೀಪದ ಪಾಲನೆ. ಅಖಂಡ ದೀಪವನ್ನು ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಉರಿಸಬೇಕು. ಈ ದೀಪ ನಂದಿ ಹೋದರೆ ಅದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಆರನೆಯದಾಗಿ ಶುದ್ಧ ಎಣ್ಣೆ ಬಳಕೆ. ದೀಪಕ್ಕೆ ಶುದ್ಧ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಅಥವಾ ತುಪ್ಪವನ್ನು ಬಳಸಬಹುದು. ಏಳನೇದಾಗಿ ಗಾಳಿಯಿಂದ ರಕ್ಷಣೆ. ದೀಪ ನಂದಿ ಹೋಗದಂತೆ ಕಿಟಕಿಗಳು, ಬಾಗಿಲುಗಳು ಅಥವಾ ಗಾಳಿಯ ಇತರ ಮೂಲಗಳಿಂದ ದೀಪವನ್ನು ರಕ್ಷಿಸಿ. ದೀಪವು ಬೆಳಗುತ್ತಿರುವ ಒಂಬತ್ತು ದಿನಗಳ ಕಾಲ ಮನೆಯಲ್ಲಿ ಯಾರಾದರೂ ಇರುವಂತೆ ನೋಡಿಕೊಳ್ಳಿ. ಎಂಟನೆಯದಾಗಿ ದೀಪ ಆರಿಸುವ ಕ್ರಮ. ಒಂಬತ್ತು ದಿನಗಳ ನಂತರವೂ ದೀಪ ಉರಿಯುತ್ತಿದ್ದರೆ ಅದು ತಾನಾಗಿಯೇ ಆರಬೇಕು. ನೀವು ಅದನ್ನು ಆರಿಸುವ ತಪ್ಪು ಮಾಡಬಾರದು.
ದೀಪ ಹಚ್ಚುವಾಗ ಹೇಳುವ ಮಂತ್ರ: ಶತ್ರುವೃದ್ಧಿ ವಿನಾಶನಂ ದೀಪಜ್ಯೋತಿ ನಮೋಸ್ತುತೆ ಎಂಬ ಮಂತ್ರವನ್ನು ಪಠಿಸಿ. ಈ ಮಂತ್ರವನ್ನು ಪಠಿಸುವ ಮೂಲಕ ಯಾವುದೇ ಶುಭ ಅಥವಾ ಮಂಗಳಕರ ಕಾರ್ಯಗಳನ್ನು ಆರಂಭಿಸಿದರೆ ತ್ವರಿತ ಯಶಸ್ಸು ಲಭಿಸುತ್ತದೆ. ಅಖಂಡ ಜ್ಯೋತಿಯ ಬತ್ತಿ. ಅಖಂಡ ಜ್ಯೋತಿಯ ಬತ್ತಿಯನ್ನು ರಕ್ಷಾಸೂತ್ರ ಅಂದರೆ ಕಲಾವದದಿಂದ ತಯಾರಿಸಿರಬೇಕು. ಹತ್ತಿ ಬತ್ತಿಯಿಂದ ಜ್ವಾಲೆಯನ್ನು ಬೆಳಗಿಸಬೇಡಿ. ಬತ್ತಿಯು ಒಂಬತ್ತು ದಿನಗಳವರೆಗೆ ಉಳಿಯುವಷ್ಟು ದೊಡ್ಡದಾಗಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಅದನ್ನು ದೀಪದ ಮಧ್ಯದಲ್ಲಿ ಇರಿಸಿ. ದೀಪದ ಬತ್ತಿಯನ್ನು ಪದೇ ಪದೇ ಬದಲಾಯಿಸಬಾರದು. ಅಖಂಡ ಜ್ಯೋತಿಯನ್ನು ನಂದಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ದೀಪದ ಜ್ವಾಲೆಯನ್ನು ಗಾಳಿಯಿಂದ ರಕ್ಷಿಸಲು ಅಖಂಡ ಜ್ಯೋತಿಯ ಮೇಲೆ ಜಾಲರಿಯ ಮುಚ್ಚಳವನ್ನು ಇರಿಸಿ ಅಥವಾ ಗಾಜಿನ ಚಿಮಣಿಯನ್ನು ಮುಚ್ಚಿ. ಪ್ರತಿದಿನ ದೀಪದ ಬತ್ತಿಯನ್ನು ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕುತ್ತಿರಬೇಕು. ಇದರಿಂದ ದೀಪವು ಆರುವುದಿಲ್ಲ. ರಾತ್ರಿ ಮಲಗುವ ಮುನ್ನವೂ ಸಾಕಷ್ಟು ಪ್ರಮಾಣದ ತುಪ್ಪ ಮತ್ತು ಎಣ್ಣೆಯನ್ನು ದೀಪಕ್ಕೆ ಹಾಕಿ. ಕೊನೆಯದಾಗಿ ದೀಪವನ್ನು ಈ ದಿಕ್ಕಿನಲ್ಲಿ ಮಾತ್ರ ಇಡಿ. ಅಗ್ನಿಕೋನದಲ್ಲಿ ಅಖಂಡ ಜ್ಯೋತಿಯನ್ನು ಇಡುವುದು ಮಂಗಳಕರವೆಂದು ಪರಿಗಣಿಸಲಾಗುವುದು. ಪೂಜೆಯ ಸಮಯದಲ್ಲಿ ಜ್ಯೋತಿಯ ಮುಖವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇರಿಸಿ. ಅಶುದ್ಧ ಕೈಗಳಿಂದ ಅಖಂಡ ಜ್ಯೋತಿಯನ್ನು ಮುಟ್ಟಬೇಡಿ. ಅದರಲ್ಲಿ ಶುದ್ಧತೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಮನೆಯ ಸದಸ್ಯರೆಲ್ಲರೂ ಸಾತ್ವಿಕ ಆಹಾರವನ್ನು ಸೇವಿಸಬೇಕು ಮತ್ತು ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ನವರಾತ್ರಿಯ ಒಂಬತ್ತು ದಿನಗಳು ಮುಗಿದ ನಂತರ ಅಖಂಡ ಜ್ಯೋತಿಯನ್ನು ನೀವೇ ನಂದಿಸಲು ಪ್ರಯತ್ನಿಸಬೇಡಿ. ಅದು ತನ್ನಷ್ಟಕ್ಕೆ ತಾನೇ ಆರಿ ಹೋಗಲು ಬಿಡಿ. ಜ್ಯೋತಿಯ ಮೂಲಕ ಭಕ್ತರು ದೇವತೆಗಳಿಗೆ ತಮ್ಮ ಗೌರವವನ್ನು ತಲುಪಿಸಲು ಪ್ರಯತ್ನಿಸುತ್ತಾರೆ. ನವರಾತ್ರಿಯ ಸಮಯದಲ್ಲಿ ಮನೆಯಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗಿಸುವುದರಿಂದ ಎಲ್ಲ ಕಾರ್ಯಗಳು ನೆರವೇರುವ ಆಶೀರ್ವಾದವನ್ನು ಪಡೆಯುತ್ತಾರೆ. ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ. ಇವತ್ತಿನ ಅಖಂಡ ಜ್ಯೋತಿಯನ್ನು ಬೆಳಗಿಸಿದರೆ ಎಷ್ಟೆಲ್ಲ ಅನುಕೂಲ ಇದೆ, ಹಾಗೆ ಅದರ ಮಂತ್ರ ಪಠಣೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದೇವೆ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ.